ಕನ್ನಡ ಸೌರಭ. ಕನ್ನಡದ ಸವಿಜೇನ ಸವಿಯೋಣ ಬಾಜಾಣ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹತ್ತು, ಒಂಬತ್ತು, ಎಂಟು, ಏಳು, ಆರು, ಐದು, ನಾಲ್ಕು, ಮೂರು, ಎರಡು, ಒಂದು.
ಒಂದು ರೂಪಾಯಿ, ಹತ್ತು ರೂಪಾಯಿಗಳು, ಒಂದು ನೂರು ರೂಪಾಯಿಗಳು, ಎರಡು ರೂಪಾಯಿಗಳು, ಇಪ್ಪತ್ತು ರೂಪಾಯಿಗಳು, ಐದು ನೂರು ರೂಪಾಯಿಗಳು, ಐದು ರೂಪಾಯಿಗಳು, ಐವತ್ತು ರೂಪಾಯಿಗಳು, ಒಂದು ಸಾವಿರ ರೂಪಾಯಿಗಳು, ಐವತ್ತು ಪೈಸೆಗಳು. ಒಂದು ರೂಪಾಯಿ, ಎರಡು ರೂಪಾಯಿಗಳು, ಐದು ರೂಪಾಯಿಗಳು.